ಹೆಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸವಿಕನ್ನಡ ಎರಡನೆಯ ತರಗತಿ ಪಾಠ 8 ನನ್ನ ದೇವರು ಪದ್ಯ, ಈ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಪಾಠಪೂರ್ವ ಚಟುವಟಿಕೆಗಳು. ಚಿತ್ರವನ್ನು ಗಮನಿಸಿ ಬಣ್ಣ ತುಂಬು. ಇಲ್ಲಿ ಚಿತ್ರ ಇದೆಯಲ್ಲ, ಇದಕ್ಕೆ ಬಣ್ಣವನ್ನು ತುಂಬಬೇಕು. ಅವುಗಳನ್ನು ಗುರುತಿಸಿ ಕೆಳಗೆ ಕೊಟ್ಟಿರುವ ಖಾಲಿ ಜಾಗದಲ್ಲಿ ಹೆಸರನ್ನು ಬರೆ. ಇಲ್ಲಿ ಯಾವುದು ಚಿತ್ರದ, ಇಲ್ಲಿ ಕೊಟ್ಟಿರುವಂಥ ಚಿತ್ರ ಯಾವುದು ಅಂತ ಇಲ್ಲಿ ಬರಿಬೇಕಾಗುತ್ತೆ. ಮೊದಲನೆಯದು ಪಕ್ಷಿಗಳು. ಇಲ್ಲಿ ಓಡಾಡ್ತಿರೋದು ಯಾವುದು? ಪಕ್ಷಿಗಳು. ಇಲ್ಲಿ ಹಾರಾಡ್ತಿರೋದು ಯಾವುದು? ಪಕ್ಷಿಗಳು. ಪಕ್ಷಿಗಳು ಅಂತ ಹೇಳಿ ಇಲ್ಲಿ ಬರಿಬೇಕು. ಇದರ ಪಕ್ಕದಲ್ಲಿ ಕೊಟ್ಟಿರೋದ್ರಿಂದ ಸೂರ್ಯ. ನಂತರ ಇದು ಮನೆಗಳು, ಮನೆಗಳು. ಇದು ರಸ್ತೆ ಅಲ್ವಾ, ರಸ್ತೆ. ಮತ್ತು ಇದು ಮರ. ಪಕ್ಷಿಗಳು, ಒಂದನೆಯ ಚಿತ್ರ ಪಕ್ಷಿಗಳು, ಎರಡನೆಯ ಚಿತ್ರ ಸೂರ್ಯ, ಮೂರನೆಯ ಚಿತ್ರ ಮನೆಗಳು, ನಾಲ್ಕನೆಯ ಚಿತ್ರ ರಸ್ತೆ, ಐದನೆಯ ಚಿತ್ರ ಮರ. ನನ್ನ ದೇವರು ಕನ್ನಡ ಪದ್ಯ. ಈ ಪದ್ಯವನ್ನು ಬರೆದವರು ಕವಿ ನೆಂಪು ನರಸಿಂಹ ಭಟ್ಟ. ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯ ನನ್ನ ದೇವರು, ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರ ನನ್ನ ದೇವರು. ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯ ನನ್ನ ದೇವರು, ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರ ನನ್ನ ದೇವರು. ಕೋಟಿ ತಾರೆ ಬೆಳ್ಳಿ ಚುಕ್ಕಿ ಉಲ್ಕೆ ನನ್ನ ದೇವರು, ಬೆಂಕಿ ಗಾಳಿ ನೀರು ಗಗನ ಎಲ್ಲ ನನ್ನ ದೇವರು. ಕೋಟಿ ತಾರೆ ಬೆಳ್ಳಿ ಚುಕ್ಕಿ ಉಲ್ಕೆ ನನ್ನ ದೇವರು, ಬೆಂಕಿ ಗಾಳಿ ನೀರು ಗಗನ ಎಲ್ಲ ನನ್ನ ದೇವರು. ಹಚ್ಚ ಹಸಿರು ಹೊದ್ದು ನಿಂತ ಭೂಮಿ ನನ್ನ ದೇವರು, ಗುಡ್ಡ ಬೆಟ್ಟ ಕಾಡು ಮೇಡು ಹೊಳೆಗಳೆನ್ನ ದೇವರು.
ಹಚ್ಚ ಹಸಿರು ಹೊದ್ದು ನಿಂತ ಭೂಮಿ ನನ್ನ ದೇವರು. ಗುಡ್ಡ ಬೆಟ್ಟ ಕಾಡು ಮೇಡು ಹೊಳೆಗಳೆನ್ನ ದೇವರು. ಹೊಲದಿ ಬೆವರು ಸುರಿಸಿ ದುಡಿವ ರೈತ ನನ್ನ ದೇವರು. ದೇಶಕ್ಕಾಗಿ ಶ್ರಮಿಸುತ್ತಿರುವ ಯೋಧ ನನ್ನ ದೇವರು. ಹೊಲದಿ ಬೆವರು ಸುರಿಸಿ ದುಡಿವ ರೈತ ನನ್ನ ದೇವರು. ದೇಶಕ್ಕಾಗಿ ಶ್ರಮಿಸುತ್ತಿರುವ ಯೋಧ ನನ್ನ ದೇವರು. ತಂದೆ ತಾಯಿ ಬಂಧು ಬಳಗವೆಲ್ಲ ನನ್ನ ದೇವರು. ವಿದ್ಯೆ ಕಲಿಸಿ ಹಿತವ ನುಡಿವ ಗುರುಗಳೆನ್ನ ದೇವರು. ತಂದೆ ತಾಯಿ ಬಂಧು ಬಳಗವೆಲ್ಲ ನನ್ನ ದೇವರು. ವಿದ್ಯೆ ಕಲಿಸಿ ಹಿತವ ನುಡಿವ ಗುರುಗಳೆನ್ನ ದೇವರು. ನನ್ನ ದೇವರಿರುವರು ನಿತ್ಯ ನನಗೆ ಕಾಣುತ್ತಿರುವರು. ಶುದ್ಧ ಮನದಿ ಬೇಡಿದುದನು ನೀಡಿ ಪೊರೆಯುತ್ತಿರುವರು. ನನ್ನ ದೇವರಿರುವರು ನಿತ್ಯ ನನಗೆ ಕಾಣುತ್ತಿರುವರು. ಶುದ್ಧ ಮನದಿ ಬೇಡಿದುದನು ನೀಡಿ ಪೊರೆಯುತ್ತಿರುವರು.
ಅ. ಕೇಳಿದ ಪದಗಳು, ಇವುಗಳನ್ನು ಗಟ್ಟಿಯಾಗಿ ಓದಿ. ನಿತ್ಯ, ಸೂರ್ಯ, ಬೆಳಕು, ತಾರೆ, ಬೆಳ್ಳಿ, ಬೆಂಕಿ, ಉಲ್ಕೆ, ಗಾಳಿ, ಗಗನ, ನೀರು, ಹಸಿರು, ಹೊದ್ದು, ಭೂಮಿ, ಗುಡ್ಡ ಬೆಟ್ಟ, ರೈತ, ಕಾಡುಮೇಡು, ಹೊಳೆ, ಹೊಲ, ಬೆವರು, ಹಿತ, ದೇಶ, ಶ್ರಮಿಸು, ಯೋಧ, ವಿದ್ಯೆ. ಆ. ಓದಿ ತಿಳಿಯಿರಿ. ನಿತ್ಯ, ನಿತ್ಯ ಅಂದರೆ ಪ್ರತಿದಿನ, ಯಾವಾಗಲೂ. ತಾರೆ, ತಾರೆ ಅಂದರೆ ನಕ್ಷತ್ರ, ಚುಕ್ಕೆ. ಗಗನ, ಗಗನ ಅಂದರೆ ಆಕಾಶ. ಉಲ್ಕೆ, ಉಲ್ಕೆ ಅಂದರೆ ಆಕಾಶ ಕಾಯ. ಅ. ಈಗ ಅಭ್ಯಾಸವನ್ನು ನೋಡೋಣ. ಅ. ಈ ಪದ್ಯವನ್ನು ರಾಗವಾಗಿ ಹಾಡಿರಿ.
ಈ ಪದ್ಯವನ್ನು ರಾಗವಾಗಿ ಹಾಡಬೇಕು. ಆ ಒಂದು ವಾಕ್ಯದಲ್ಲಿ ಉತ್ತರ ಹೇಳಿರಿ. 1. ನಮಗೆ ಹಗಲಿನಲ್ಲಿ ಬೆಳಕನ್ನು ಕೊಡುವವನು ಯಾರು? ಉತ್ತರ: ನಮಗೆ ಹಗಲಿನಲ್ಲಿ ಬೆಳಕನ್ನು ಕೊಡುವವನು ಸೂರ್ಯ. ಎರಡನೆಯ ಪ್ರಶ್ನೆ, ರೈತ ಎಲ್ಲಿ ದುಡಿಯುತ್ತಾನೆ? ಉತ್ತರ: ರೈತ ಹೊಲದಲ್ಲಿ ದುಡಿಯುತ್ತಾನೆ. ಮೂರನೆಯ ಪ್ರಶ್ನೆ, ಯೋಧ ಏತಕ್ಕಾಗಿ ಶ್ರಮಿಸುತ್ತಾನೆ? ಉತ್ತರ: ಯೋಧ ದೇಶಕ್ಕಾಗಿ ಶ್ರಮಿಸುತ್ತಾನೆ. ಇದಿಷ್ಟು ಪ್ರಶ್ನೆಗಳು ಆಯಿತು. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ರಾತ್ರಿ ವೇಳೆ ಬೆಳಕು ಕೊಡುವವನು ಯಾರು? ಉತ್ತರ: ರಾತ್ರಿ ವೇಳೆ ಬೆಳಕು ಕೊಡುವವನು ಚಂದ್ರ. ಎರಡನೆಯ ಪ್ರಶ್ನೆ, ಭೂಮಿ ಏನನ್ನು ಹೊದ್ದು ನಿಂತಿದೆ? ಭೂಮಿ ಹಚ್ಚ ಹಸಿರನ್ನು ಹೊದ್ದು ನಿಂತಿದೆ. ಮೂರನೆಯ ಪ್ರಶ್ನೆ, ವಿದ್ಯೆ ಕಲಿಸಿ ಯಾರು ಹಿತವ ನುಡಿವರು? ಉತ್ತರ: ವಿದ್ಯೆ ಕಲಿಸಿ ಗುರುಗಳು ಹಿತವ ನುಡಿವರು. ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಮೊದಲನೇದು, ಇದರಲ್ಲಿ ಯಾವುದು ಗುಂಪಿಗೆ ಸೇರಲ್ಲ ಪದ ಅದನ್ನು ಬರಿಬೇಕಾಗತ್ತೆ. 1. ಸೂರ್ಯ, ಚಂದ್ರ, ಗುಡ್ಡ, ನಕ್ಷತ್ರ. ಸೂರ್ಯ, ಚಂದ್ರ, ನಕ್ಷತ್ರ ಆಕಾಶದಲ್ಲಿರ್ತವೆ. ಗುಡ್ಡ ನೋಡಿ, ಗುಡ್ಡ ಇದರಲ್ಲಿ ಗುಂಪಿಗೆ ಸೇರದ ಪದ. ಎರಡನೇದು ಬೆಳಕು, ಗಾಳಿ, ನೀರು, ರೈತ. ರೈತ. ಉ ಮಾದರಿಯಂತೆ ಪದ ಬರೆ. ಇಲ್ಲಿ ಮಾದರಿ ಕೊಟ್ಟಿದ್ದಾರೆ, ಇದರಂತೆ ಪದವನ್ನು ಬರಿಬೇಕು. ಬೆಟ್ಟ, ಗುಡ್ಡ. ತಂದೆ ಅಂದರೆ ತಾಯಿ, ತಂದೆ ತಾಯಿ. ಕಾಡು ಮೇಡು, ಬಂಧು ಬಳಗ. ಉ ಈ ಕಥೆಯನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಒಬ್ಬ ಬೇಟೆಗಾರ ಹಕ್ಕಿಗಳಿಗಾಗಿ ಕಾಳು ಚೆಲ್ಲಿ ಬಲೆ ಬೀಸಿದನು. ಹಕ್ಕಿಗಳು ಕಾಳುಗಳನ್ನು ನೋಡಿದವು. ಆಸೆಯಿಂದ ಕಾಳು ತಿನ್ನಲು ಹೋದವು. ಕೆಲವು ಬಲೆಯಲ್ಲಿ ಸಿಕ್ಕಿಕೊಂಡು ಚಿವ್ ಚಿವ್ ಎಂದು ಕೂಗಿಕೊಂಡವು. ಕೂಡಲೇ ಒಂದು ಉಪಾಯ ಮಾಡಿದವು. ಎಲ್ಲ ಹಕ್ಕಿಗಳು ಸೇರಿ ಬಲೆಯನ್ನು ಎತ್ತಿಕೊಂಡು ಮೇಲಕ್ಕೆ ಹಾರಿದವು. ಅನಂತರ ಬೇರೆಡೆಗೆ ಹೋಗಿ ಉಪಾಯವಾಗಿ ಬಲೆಯಿಂದ ಹೊರಬಂದವು. ಇದು ಕಥೆ. ಈ ಕಥೆಯ ಪ್ರಶ್ನೋತ್ತರಗಳನ್ನು ನೋಡೋಣ. 1. ಬೇಟೆಗಾರ ಯಾವುದಕ್ಕಾಗಿ ಬಲೆ ಬೀಸಿದನು? ಬೇಟೆಗಾರ ಹಕ್ಕಿಗಳಿಗಾಗಿ ಬಲೆ ಬೀಸಿದನು. ಬೇಟೆಗಾರ ಹಕ್ಕಿಗಳಿಗಾಗಿ ಬಲೆ ಬೀಸಿದನು. ಎರಡನೆಯ ಪ್ರಶ್ನೆ, ಎಲ್ಲ ಹಕ್ಕಿಗಳು ಸೇರಿ ಏನು ಮಾಡಿದವು? ಎಲ್ಲ ಹಕ್ಕಿಗಳು ಸೇರಿ ಬಲೆಯನ್ನು ಎತ್ತಿಕೊಂಡು ಮೇಲಕ್ಕೆ ಹಾರಿದವು. ಇದಿಷ್ಟು ನನ್ನ ದೇವರು ಪದ್ಯದ ಪ್ರಶ್ನೋತ್ತರಗಳು. ಧನ್ಯವಾದಗಳು.